ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರಿದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಈ ದಿನದ ಎಲ್ಲ ರಾಶಿಗಳ ಸಂಪೂರ್ಣವಾದಂಥ ದಿನ ಭವಿಷ್ಯವನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ ಅಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ. ಅದಕ್ಕಿಂತ ಮುಂಚೆ ಇವತ್ತಿನ ಪಂಚಾಂಗವನ್ನು ನೋಡೋಣಂತೆ. ವೀಕ್ಷಕರೇ, ಇವತ್ತು ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಆಗುತ್ತೆ ಮತ್ತು ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಸೂರ್ಯಾಸ್ತ ಆಗುತ್ತೆ. ಇವತ್ತು ಸೂರ್ಯ ಕುಂಭರಾಶಿಯಲ್ಲಿರ್ತಾನೆ ಮತ್ತು ಚಂದ್ರ ಮಿಥುನ ರಾಶಿಯಲ್ಲಿ ಐದು ಗಂಟೆ ನಲವತ್ತೈದು ನಿಮಿಷ ತನಕ ಇದ್ದು ತದನಂತರ ಕರ್ಕಾಟಕ ರಾಶಿಗೆ ಸಂಚಾರ ಮಾಡ್ತಾನೆ. ಇವತ್ತಿನ ಶುಭ ಸಮಯ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ರಾತ್ರಿ ಹನ್ನೊಂದು ಗಂಟೆ ಐದು ನಿಮಿಷದವರೆಗೆ. ರಾಹುಕಾಲ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಸಾಯಂಕಾಲ ಆರು ಗಂಟೆವರೆಗೂ. ಮತ್ತು ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ. ಇನ್ನು ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ. ಇವತ್ತಿನ ತಿಥಿ ವೀಕ್ಷಕರೇ, ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷದ ತನಕ ದಶಮಿ ಇರುತ್ತೆ, ತದನಂತರ ಏಕಾದಶಿ ಆಗುತ್ತೆ. ನಕ್ಷತ್ರ ಪೂರ್ಣವಸತು, ಇದು ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷದ ತನಕ ಇದ್ದು ತದನಂತರ ಪುಷ್ಯ ನಕ್ಷತ್ರ ಎಂಬುದು ಸಂಚಾರವಾಗುತ್ತೆ. ಸರಿ ವೀಕ್ಷಕರೇ, ಈಗ ಹನ್ನೆರಡು ರಾಶಿಗಳ ಸಂಪೂರ್ಣವಾದಂತಹ ದಿನ ಭವಿಷ್ಯವನ್ನು ಶುರು ಮಾಡೋಣಂತೆ. ಮೊದಲನೇದಾಗಿ ಮೇಷರಾಶಿ. ವೀಕ್ಷಕರೇ, ಮೇಷರಾಶಿಯವರ ಇಂದಿನ ದಿನ ಭವಿಷ್ಯ ಹೇಗಿದೆ ಅಂತಂದ್ರೆ, ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ನೀವು ಪಡ್ತಾ ಇರುವಂತಹ ಕಷ್ಟ ಮತ್ತು ಪರಿಶ್ರಮಕ್ಕೆ ಈ ದಿನ ಪ್ರತಿಯೊಬ್ಬರೂ ಸಹ ನಿಮ್ಮನ್ನು ಗುರುತಿಸ್ತಾರೆ. ನೀವು ಪಡ್ತಾ ಇರುವಂತಹ ಕಷ್ಟಕ್ಕೆ ನಿಮಗೆ ಪ್ರತಿಯೊಬ್ಬರಿಂದನೂ ಇವತ್ತು ಪ್ರಶಂಸೆ ಎಂಬುದು ಸಿಗುತ್ತೆ. ಸರ್ಕಾರಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ದಿನ ನಿಮಗೆ ವರ್ಗಾವಣೆ ಆಗುವಂತಹ ಸಾಧ್ಯತೆಗಳು ಇದೆ. ಮತ್ತೆ ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ಏನಾದರೂ ನೀವು ಹೊಸದಾದಂತಹ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಹ ನಿಮ್ಮ ತಲೆಯಲ್ಲಿ ಇತ್ತು ಅಂತಂದರೆ ಈ ದಿನ ಆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಒಂದು ಸೂಕ್ತವಾದಂತಹ ದಿನವಾಗಿದೆ. ಆದರೆ ನಿಮ್ಮ ಖರ್ಚುಗಳನ್ನು ಸ್ವಲ್ಪ ನೀವು ಕಡಿಮೆ ಮಾಡಿಕೊಳ್ಳೋದು ಮುಖ್ಯ. ಯಾವುದೇ ರೀತಿಯಾದಂತಹ ಬೇಡದಿರುವಂತಹ ವಸ್ತುಗಳನ್ನ ಖರೀದಿ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಖರ್ಚಿನ ಮೇಲೆ ಸ್ವಲ್ಪ ಗಮನವನ್ನು ನೀಡೋದು ಅತಿ ಮುಖ್ಯಕರವಾದಂಥ ಒಂದು ವಿಷಯವಾಗಿದೆ. ಇನ್ನು ವೀಕ್ಷಕರು, ನಿಮ್ಮ ಆರೋಗ್ಯದ ಬಗ್ಗೆ ನೋಡಿದರೆ ಈ ದಿನ ನೀವು ತುಂಬಾನೇ ಶಕ್ತಿಯವಾಗಿ ಮತ್ತು ಚೈತನ್ಯದಿಂದ ಇರ್ತೀರ. ಯಾವುದೇ ರೀತಿಯಾದಂತಹ ಸಣ್ಣ ಪುಟ್ಟ ಆಗಲಿ, ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ನಿಮ್ಮ ಆರೋಗ್ಯದಲ್ಲಿ ಇರೋದಿಲ್ಲ. ಆದರೂ ಸಹ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ನೀಡೋದು ಒಂದು ಮುಖ್ಯಕರವಾದಂಥ ಒಂದು ಸಂಗತಿ. ಇನ್ನು ನಿಮ್ಮ ಪ್ರೀತಿ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ನಿಮ್ಮ ಸಂಗಾತಿ ಜೊತೆಯಲ್ಲಿ ಒಂದು ಸ್ವಲ್ಪ ಮಧುರವಾದಂಥ ಒಂದು ಖುಷಿಯಾದ ವಾತಾವರಣ ಎಂಬುದನ್ನು ಕಳಿತೀರ. ಇನ್ನು ಯಾರೂ ಸಹ ಯಾರಿಗೂ ಮದುವೆ ಆಗಿಲ್ಲ, ಪ್ರೀತಿ ಮಾಡ್ತಾ ಇಲ್ವಲ್ಲ ಅಂಥ ವ್ಯಕ್ತಿಗಳಿಗೆ ಈ ದಿನ ಒಂದು ಹೊಸ ಸಂಬಂಧ ಎಂಬುದು ಸಿಗುವಂತಹ ಒಂದು ಸಾಧ್ಯತೆಗಳು ಇದೆ. ಈ ಸಮಯವನ್ನು ತಾವು ಉತ್ತಮವಾಗಿ ಬಳಸಿಕೊಂಡು ನಿಮ್ಮ ಜೀವನ ಸಂಗಾತಿಯನ್ನು ಆರಿಸಿಕೊಳ್ಳಲಿಕ್ಕೆ ಒಂದು ಉತ್ತಮ ಮತ್ತು ಶುಭಕರವಾದಂಥ ಒಂದು ದಿನವಾಗಿದೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಒಂಬತ್ತು, ಅದೃಷ್ಟದ ಬಣ್ಣ ಕೆಂಪು. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ. ಈಗ ವೃಷಭ ರಾಶಿ ವೀಕ್ಷಕರೇ, ವೃಷಭ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತಂದ್ರೆ, ಇವತ್ತು ನೀವು ಏನಾದರೂ ಹೊಸದಾದಂತಹ ಕೆಲಸನ ಆರಂಭ ಮಾಡಬೇಕು ಅಂತ ಇದ್ರೆ ಈ ದಿನವು ಆ ಆರಂಭ ಮಾಡಲಿಕ್ಕೆ ಒಂದು ಸೂಕ್ತವಾದಂತಹ ಒಂದು ದಿನವಾಗಿದೆ, ಆಯ್ತಾ? ಮತ್ತು ಯಾರಾದರೂ ನಿರುದ್ಯೋಗಿಗಳು, ಕೆಲಸ ಮಾಡದೇ ಇರೋಂಥವ್ರು, ಕೆಲಸ ಹುಡುಕ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ದಿನ ನಿಮಗೆ ಒಂದು ಒಳ್ಳೆಯ ಕೆಲಸ ಸಿಗುವಂತಹ ಸಾಧ್ಯತೆಗಳು ಇದೆ. ಆ ಕೆಲಸವನ್ನು ತಾವು ಸ್ವೀಕರಿಸಿ ಅದರಲ್ಲಿ ನಿಮ್ಮ ಕಷ್ಟ ಮತ್ತು ಪರಿಶ್ರಮದಿಂದ ಕೆಲಸ ಮಾಡೋದ್ರಿಂದ ಮುಂದೆ ನಿಮಗೆ ಸಾಕಷ್ಟು ಒಳ್ಳೆಯದಾಗುವುದು ಇದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ಆರ್ಥಿಕವಾಗಿ ಲಾಭದಾಯಕವಾದಂಥ ಒಂದು ದಿನವಾಗಿದೆ. ನೀವು ಯಾರಿಗಾದರೂ ಸಾಲ ಕೊಟ್ಟಿದ್ರೆ ಆ ವ್ಯಕ್ತಿಗಳು ಇವತ್ತು ನಿಮ್ಮ ಸಾಲವನ್ನು ಮರುಪಾವತಿಯನ್ನು ಮಾಡ್ತಾರೆ. ಮತ್ತೆ ಈ ದಿನ ನಿಮ್ಮ ಆರ್ಥಿಕವಾಗಿ ನೀವು ಏನಾದರೂ ಹೊಸದಾದಂತಹ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಪ್ಲಾಟ್ ಖರೀದಿ ಮಾಡೋದಾಗ್ಲಿ, ಇಲ್ಲ ಮನೆ ಕಟ್ಟಿಸ್ಬೇಕಾಗೋದಾಗಿರಲಿ, ಏನಾದರೂ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನಿಮಗಿದ್ರೆ ಈ ದಿನ ಒಂದು ಉತ್ತಮವಾದಂಥ ಒಂದು ದಿನವಾಗಿದೆ. ಇನ್ನು ನಿಮ್ಮ ಪ್ರೀತಿ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಇವತ್ತು ನಿಮ್ಮ ಸಂಗಾತಿಯೊಂದಿಗೆ ನೀವು ಒಂದು ಸ್ವಲ್ಪ ಖುಷಿಯಾದಂತಹ ವಾತಾವರಣ ಎಂಬುದನ್ನು ಕಲಿತೀರಾ. ಅವರ ಜೊತೆಯಲ್ಲಿ ಒಂದು ಸಂತೋಷದ ಒಂದು ಸಮಯ ಎಂಬುದನ್ನು ನೀವಿಬ್ಬರು ಹಂಚಿಕೊಡ್ತೀರಾ. ಇನ್ನು ವೀಕ್ಷಕರೇ, ನಿಮ್ಮ ಮಧ್ಯದಲ್ಲಿ ಏನಾದರೂ ನಂಬಿಕೆ ಎಂಬುದು ಕಡಿಮೆ ಆಗಿದ್ರೆ ಇವತ್ತು ಆ ನಂಬಿಕೆ ಮತ್ತು ಪ್ರೀತಿ ಎರಡೂ ವಿಚಾರದಲ್ಲಿನೂ ಸಹ ಇವತ್ತು ಹೆಚ್ಚಾಗುವಂತಹ ಒಂದು ಸಾಧ್ಯತೆಗಳು ಇದೆ. ಇನ್ನು ವೀಕ್ಷಕರೇ, ನಿಮ್ಮ ಆರೋಗ್ಯದ ಬಗ್ಗೆ ಬಂದರೆ ಈ ದಿನ ನಿಮಗೆ ನಿಮ್ಮ ಜೀವನ ಶೈಲಿಯನ್ನು ಸ್ವಲ್ಪ ನೀವು ಬದಲಾವಣೆ ಮಾಡಿಕೊಳ್ಳೋದು ಒಂದು ಉತ್ತಮ. ಏನಕ್ಕಂತಂತಂದರೆ ನಿಮ್ಮ ಆಹಾರ ಪದ್ಧತಿಯಲ್ಲಿ ಮತ್ತು ನೀವು ತಿಂತಾ ಇರುವಂತಹ ಊಟದ ಪದ್ಧತಿಯಲ್ಲಿ ಎಣ್ಣೆ ಪದಾರ್ಥಗಳನ್ನು ನೀವು ತಿಂತಾ ಇದ್ರೆ ಸ್ವಲ್ಪ ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. ಏನಕ್ಕಂತಂದ್ರೆ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಗಮನ ನೀಡೋದು ಅತಿ ಒಂದು ಮುಖ್ಯಕರವಾದಂಥ ಒಂದು ವಿಷಯವಾಗಿದೆ. ಇನ್ನು ವೀಕ್ಷಕರೇ, ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ಆರು, ಅದೃಷ್ಟದ ಬಣ್ಣ ಹಸಿರು. ದಿನದ ಶುಭ ಸಮಯ ಬೆಳಗ್ಗೆ ಎಂಟು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆಯವರೆಗೂ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಒಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ. ಈಗ ಮಿಥುನ ರಾಶಿ. ವೀಕ್ಷಕರೇ, ಮಿಥುನ ರಾಶಿಯವರ ನಾವು ದಿನ ಭವಿಷ್ಯ ನೋಡ್ಲಿಕ್ಕೆ ಹೋದ್ರೆ ಈ ದಿನ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಗಮನ ನೀಡೋದು ಮುಖ್ಯನೇ. ಮಾನಸಿಕವಾಗಿ ನೀವು ಸಾಕಷ್ಟು ಇವತ್ತು ಒತ್ತಡ ಎಂಬುದನ್ನು ಅನುಭವಿಸ್ತೀರಾ. ಅದಕ್ಕಾಗಿ ನೀವು ಸ್ವಲ್ಪ ನಿಮ್ಮ ಮಾನಸಿಕವಾಗಿ ನೀವು ಒತ್ತಡ ಎಂಬುದು ಕಡಿಮೆ ಮಾಡಿಕೊಳ್ಳೋದು ತುಂಬಾ ಮುಖ್ಯ. ಈ ಒತ್ತಡ ಎಂಬುದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ತಾವು ಧ್ಯಾನ ಅಥವಾ ಯೋಗ ಎಂಬುದನ್ನು ಮಾಡಿಕೊಂಡ್ರೆ ನಿಮ್ಮ ಮನಃಶಾಂತಿ ಎಂಬುದು ಪಡ್ಕೊಳ್ಳುತ್ತೆ. ಇನ್ನು ವೀಕ್ಷಕರೇ, ನಿಮ್ಮ ವೃತ್ತಿ ಜೀವನಕ್ಕೆ ಬಂದರೆ ಇವತ್ತು ನೀವು ಸೋಷಿಯಲ್ ಮೀಡಿಯಾಗಳ ಸಹಾಯದಿಂದ ನಿಮ್ಮ ವ್ಯಾಪಾರ ಎಂಬುದನ್ನು ನೀವು ವಿಸ್ತಾರ ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ದಿನವಾಗಿದೆ. ನೀವೇನಾದರೂ ವ್ಯಾಪಾರ ಮಾಡ್ತಾ ಇದ್ರೆ ಈ ದಿನ ನೀವು ಸೋಷಿಯಲ್ ಮೀಡಿಯಾದ ಸಹಾಯದಿಂದ ನಿಮ್ಮ ವ್ಯಾಪಾರದ ಬಗ್ಗೆ ನೀವು ಆದಷ್ಟು ಪರಿಚಯ ಎಂಬುದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಅವಕಾಶ ಎಂಬುದು ಈ ದಿನ ನಿಮಗೆ ಸಿಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ನೀವು ಖರ್ಚು ಎಂಬುದನ್ನು ಮಾಡುವಂತಹ ಸಾಧ್ಯತೆಗಳು ಇದೆ. ಅನಿರೀಕ್ಷಿತ, ನೀವು ಬೇಕು ಅಂತ ಸಹ ಏನು ಮಾಡೋದಿಲ್ಲ, ಅನಿರೀಕ್ಷಿತವಾಗಿ ನಿಮ್ಮ ಖರ್ಚುಗಳು ಈ ದಿನ ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ನಿಮ್ಮ ಖರ್ಚಿನ ಮೇಲೆ ಸ್ವಲ್ಪ ನೀವು ಗಮನ ನೀಡೋದು ಅತಿ ಮುಖ್ಯಕರವಾದಂತಹ ವಿಷಯವಾಗಿದೆ. ಇನ್ನು ಪ್ರೀತಿ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಇವತ್ತು ನಿಮ್ಮ ಸಂಗಾತಿಯೊಂದಿಗೆ ನೀವು ಒಂದು ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪಗಳು ಬರುವಂತಹ ಸಾಧ್ಯತೆಗಳು ಇದೆ. ಸ್ವಲ್ಪ ಆದಷ್ಟು ತಾಳ್ಮೆಯಿಂದ ಇರುವುದು ಅತಿ ಒಂದು ಮುಖ್ಯ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಐದು, ಅದೃಷ್ಟದ ಬಣ್ಣ ಹಳದಿ. ದಿನದ ಶುಭ ಸಮಯ ಬಂದರೆ ವೀಕ್ಷಕರೇ, ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಮತ್ತು ದಿನದ ಶುಭ ಸಮಯ ಸಂಜೆ ನಾಲ್ಕು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ. ಈಗ ಕರ್ಕಾಟಕ ರಾಶಿ. ವೀಕ್ಷಕರೇ, ಕರ್ಕಾಟಕ ರಾಶಿಯವರ ದಿನಭವಿಷ್ಯ ನಾವು ನೋಡಿದರೆ ಈ ದಿನ ನಿಮ್ಮ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ತುಂಬಾನೇ ಇದೆ. ಆ ಕಾರಣದಿಂದ ಸ್ವಲ್ಪ ವಿಶ್ರಾಂತಿ ಎಂಬುದನ್ನು ತಗೊಳ್ಳೋದು ಒಂದು ಮುಖ್ಯ. ಮತ್ತೆ ನಿಮ್ಮ ಊಟದ ಪದ್ಧತಿಯಲ್ಲಿ ಸ್ವಲ್ಪ ಗಮನವನ್ನು ನೀಡಿ. ಯಾವುದೇ ರೀತಿಯಾದಂತಹ ಜಂಕ್ ಫುಡ್ ಆಗಲಿ ಮತ್ತು ಎಣ್ಣೆ ಪದಾರ್ಥದ ಊಟಗಳನ್ನು ಅತಿಯಾಗಿ ತಿನ್ನಲಿಕ್ಕೆ ಹೋಗಬೇಡಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನೀವು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ದರೆ ಆ ಇನ್ವೆಸ್ಟ್ಮೆಂಟ್ ಇವತ್ತು ಮಾಡಲಿಕ್ಕೆ ಹೋಗಬೇಡಿ. ಏನಕ್ಕಂತಂದರೆ ಈ ದಿನ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಇದೆ. ಆ ಒಂದು ಕಾರಣದಿಂದ ತಾವು ಆದಷ್ಟು ಇವತ್ತು ಹಣಕಾಸಿನ ಹೂಡಿಕೆ ಎಂಬುದನ್ನು ತಪ್ಪಿಸಿದ್ರೆ ನಿಮ್ಗೆ ಒಳ್ಳೆಯದಾಗುತ್ತೆ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಕುಟುಂಬದೊಂದಿಗೆ ನೀವು ಒಂದು ಸಂತೋಷದ ವಾತಾವರಣ ಎಂಬುದನ್ನು ನೋಡ್ತೀರಾ ಮತ್ತು ಸಂತೋಷದಿಂದ ಸಮಯ ಎಂಬುದನ್ನು ಇವತ್ತು ನಿಮ್ಮ ಕುಟುಂಬದೊಂದಿಗೆ ನೀವು ಹಂಚ್ಕೊಂತೀರಾ. ಆದರೆ ಸಮಸ್ಯೆಗಳು ಸ್ವಲ್ಪ ಬರ್ಬೋದು ನಿಮ್ಮ ಕುಟುಂಬದಲ್ಲಿ, ಒಂದು ಸ್ವಲ್ಪ ಭಿನ್ನಾಭಿಪ್ರಾಯಗಳು. ಆದರೆ ತಾಳ್ಮೆಯಿಂದ ಇರೋದರಿಂದ ಮತ್ತು ಖುಷಿಯಾಗಿ ಇರೋದರಿಂದ ಯಾವುದೇ ಸಮಸ್ಯೆಗಳು ಅಷ್ಟು ದೊಡ್ಡ ಪ್ರಮಾಣದಿಂದ ಬರೋದಿಲ್ಲ. ಇನ್ನು ವೀಕ್ಷಕರೇ, ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎರಡು, ಅದೃಷ್ಟದ ಬಣ್ಣ ನೀಲಿ. ದಿನದ ಶುಭ ಸಮಯ ನೋಡಿದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆವರೆಗೂ. ಇನ್ನು ದಿನದ ಅಶುಭ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ಮಧ್ಯಾಹ್ನ ಐದು ಗಂಟೆವರೆಗೂ ಒಂದು ಅಶುಭಕರ ಸಮಯವಾಗಿದೆ. ಈಗ ಸಿಂಹರಾಶಿ ವೀಕ್ಷಕರೇ, ಸಿಂಹರಾಶಿಯವರ ನಾವು ದಿನ ಭವಿಷ್ಯ ಇವತ್ತು ನೋಡಿದ್ರೆ, ಇವತ್ತು ನಿಮ್ಮ ಕೆಲಸದ ವಿಚಾರದಲ್ಲಿ ವೀಕ್ಷಕರೇ, ನಿಮ್ಮ ಕ್ಯಾಪ್ಟನ್ಸಿ ಅಂದರೆ ನಿಮ್ಮ ನಾಯಕತ್ವದ ಗುಣ ಎದ್ದು ಕಾಣುವಂತಹ ಒಂದು ದಿನವಾಗಿದೆ. ಈ ದಿನ ನಿಮ್ಮ ತ ಕೆಲಸದಲ್ಲಿ ಏನಾದರೂ ತಂಡ ಆಗಲಿ, ಟೀಮ್ ರೂಪದಿಂದ ಏನಾದರೂ ಇದ್ರೆ ಆ ಟೀಮಿನ ಒಂದು ಕ್ಯಾಪ್ಟನ್ ಥರ, ಲೀಡರ್ ಥರ ನೀವು ನಿಮ್ಮ ಟೀಮನ್ನು ನೀವು ಮುಂದೆ ನಡೆಸಿ ಈ ದಿನ ಒಂದು ಹೆಸರು ಗಳಿಸುವಂತಹ ಒಂದು ಉತ್ತಮವಾದಂತಹ ಒಂದು ಅವಕಾಶ ಇವತ್ತು ನಿಮ್ಮ ಹತ್ರ ಸಿಗುತ್ತೆ. ಅದನ್ನು ಬಳಸ್ಕೊಂಡ್ಬಿಟ್ಟು ನಿಮ್ಮ ಕೆಲಸದಲ್ಲಿ ಒಂದು ಒಳ್ಳೆಯ ಹೆಸರುಗಳನ್ನು ಸಾಧಿಸಲಿಕ್ಕೆ ಒಂದು ಉತ್ತಮಕರವಾದಂಥ ಒಂದು ದಿನವಾಗಿದೆ. ಇನ್ನು ಆರ್ಥಿಕ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನೀವು ಏನಾದರೂ ಇನ್ವೆಸ್ಟ್ಮೆಂಟ್ ಆಗಲಿ ಏನಾದರೂ ಮಾಡಬೇಕು ಅಂತ ಇದ್ದರೆ ಈ ದಿನ ಆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಒಂದು ಉತ್ತಮವಾದಂಥ ಒಂದು ಒಳ್ಳೆಯ ದಿನವಾಗಿದೆ. ಈ ದಿನವು ನಿಮಗೆ ಒಂದು ಲಾಭದಾಯಕವಾದಂಥ ಒಂದು ದಿನ ಸಹ ಆಗಿದೆ. ಆ ಕಾರಣದಿಂದ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಒಂದು ಸೂಕ್ತವಾದಂಥ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಆರೋಗ್ಯದ ಬಗ್ಗೆ ನೋಡಲಿದ್ರೆ ಇವತ್ತು ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೂಪದ ಸಮಸ್ಯೆಗಳು ಎಂಬುದು ಬರುವುದಿಲ್ಲ. ಅದಕ್ಕಿಂತಲೂ ಬದಲಾಗಿ ಒಂಥರ ಹೆಚ್ಚು ಶಕ್ತಿಶಾಲಿಯಾದಂಥ ಒಂದು ದಿನವಾಗಿದೆ. ಈ ದಿನ ನಿಮ್ಮ ದೇಹದಲ್ಲಿ ತುಂಬಾನೇ ಶಕ್ತಿ ಎಂಬುದನ್ನು ಇರುತ್ತೆ ಮತ್ತು ಯಾವುದೇ ರೂಪದ ಆರೋಗ್ಯದ ಸಮಸ್ಯೆಗಳು ಈ ದಿನ ನಿಮಗೆ ಇರುವುದಿಲ್ಲ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಒಂದು ಸ್ವಲ್ಪ ಸಂತೋಷದ ವಾತಾವರಣ ಎಂಬುದು ನಿಮ್ಮ ಕುಟುಂಬದಲ್ಲಿ ಇರುತ್ತೆ. ನಿಮ್ಮ ಕುಟುಂಬದ ಪ್ರತಿಯೊಬ್ಬ ವ್ಯಕ್ತಿಯ ನಂಬಿಕೆ ಮತ್ತು ಪ್ರೀತಿ ಈ ದಿನ ನಿಮ್ಮ ಮೇಲೆ ಇನ್ನಷ್ಟು ಹೆಚ್ಚಾಗುವಂತಹ ಒಂದು ದಿನವಾಗಿದೆ. ಮತ್ತು ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಒಂದು, ಅದೃಷ್ಟದ ಬಣ್ಣ ಸುವರ್ಣ.
ದಿನದ ಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ನೋಡಿದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದವರೆಗೆ. ಇನ್ನು ವೀಕ್ಷಕರೇ, ಕನ್ಯಾ ರಾಶಿ. ವೀಕ್ಷಕರೇ, ಕನ್ಯಾ ರಾಶಿಯವರ ನಾವು ದಿನ ಭವಿಷ್ಯ ಇವತ್ತು ನೋಡಿದರೆ ಇವತ್ತು ಅವರ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಬರುವಂತಹ ಒಂದು ದಿನವಾಗಿದೆ. ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಗಮನ ನೀಡೋದು ಅತಿಕಾರ ಒಂದು ಮುಖ್ಯವಾದಂಥ ಒಂದು ವಿಷಯವಾಗಿದೆ. ವಿಶ್ರಾಂತಿ ಮತ್ತು ನಿಮ್ಮ ಆಹಾರದ ಮೇಲೆ ಸ್ವಲ್ಪ ಗಮನ ನೀಡೋದು ಮುಖ್ಯ. ಇನ್ನು ವೀಕ್ಷಕರು, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ಈ ದಿನ ನಿಮಗೆ ನಿಮ್ಮ ಕೆಲಸದಲ್ಲಿ ಸ್ವಲ್ಪ ನಿಮ್ಮ ಮೇಲೆ ಒತ್ತಡ ಎಂಬುದು ಜಾಸ್ತಿ ಆಗುವಂತಹ ಒಂದು ದಿನವಾಗಿದೆ. ಆ ಕಾರಣದಿಂದ ಒತ್ತಡ ಎಂಬುದು ನೀವು ಕಡಿಮೆ ಮಾಡಿಕೊಂಡು ನಿಮ್ಮ ಕೆಲಸದ ಮೇಲೆ ಗಮನ ನೀಡೋದು ಒಂದು ಮುಖ್ಯ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವಂತಹ ಸಾಧ್ಯತೆಗಳಿದೆ. ನಿಮ್ಮ ಕುಟುಂಬದಲ್ಲಿ ಒಂದಿಷ್ಟು ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗುವಂತಹ ಒಂದು ಸಾಧ್ಯತೆಗಳು ಅತಿಯಾಗಿ ಕಂಡು ಬರ್ತಾ ಇದೆ. ಆ ಕಾರಣದಿಂದ ಸ್ವಲ್ಪ ನಿಮ್ಮ ಕುಟುಂಬದೊಂದಿಗೆ ನೀವು ತಾಳ್ಮೆಯಿಂದ ವರ್ತಿಸಿದರೆ ಯಾವುದೇ ರೂಪದ ಸಮಸ್ಯೆಗಳು ಎಂಬುದು ಬರುವುದಿಲ್ಲ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಐದು, ಅದೃಷ್ಟದ ಬಣ್ಣ ಹಸಿರು. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಬೆಳಗ್ಗೆ ಹನ್ನೆರಡು ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ನೋಡಿದರೆ ಮಧ್ಯಾಹ್ನ ಮೂರು ಗಂಟೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ತುಲಾರಾಶಿ. ವೀಕ್ಷಕರೇ, ತುಲಾರಾಶಿಯವರ ನಾವು ಇಂದಿನ ದಿನ ಭವಿಷ್ಯ ನಾವು ನೋಡಿದರೆ ಈ ದಿನ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿದೆ. ನಿಮಗೆ ಹೊಟ್ಟೆ ನೋವು ಅಥವಾ ತಲೆನೋವು ಈ ರೀತಿಯಾದಂತಹ ಸಮಸ್ಯೆಗಳು ಬರುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಆ ಕಾರಣದಿಂದ ಸ್ವಲ್ಪ ವಿಶ್ರಾಂತಿಯಾಗಲಿ, ಯಾವುದೇ ರೂಪದ ಒತ್ತಡ ಎಂಬುದನ್ನು ಅತಿಯಾಗಿ ನೀವು ತಗೊಳ್ಳಾರ್ದೇ ನಿಮ್ಮ ಜೀವನ ಎಂಬುದನ್ನು ನೀವು ಸಾಗಿಸಬೇಕು. ಇನ್ನು ಕೆಲಸದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ಸರ್ಕಾರಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ನಿಮಗೆ ಒಂದು ಹೊಸದಾದಂಥ ಒಂದು ಅವಕಾಶಗಳು ಎಂಬುದು ಸಿಗುವಂತಹ ಒಂದು ದಿನವಾಗಿದೆ. ಆ ಅವಕಾಶಗಳನ್ನ ಬಳಸ್ಕೊಂಡ್ಬಿಟ್ಟು ನಿಮ್ಮ ಮುಂದಿನ ಜೀವನಕ್ಕೆ ಒಂದು ಅಡಿಪಾಯವನ್ನು ಹಾಕಲಿಕ್ಕೆ ಈ ಅವಕಾಶಗಳನ್ನು ನೀವು ಉತ್ತಮವಾಗಿ ಬಳಸ್ಕೋಬೇಕು. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಹಣಕಾಸಿನ ವಿಷಯದಲ್ಲಿ ನಿಮಗೆ ಸ್ವಲ್ಪ ಖರ್ಚುಗಳು ಎಂಬುದು ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಆ ಕಾರಣದಿಂದ ಸ್ವಲ್ಪ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಸ್ಥಿರತೆಯಿಂದ ಇರೋದು ಮತ್ತು ಖರ್ಚುಗಳನ್ನ ನಿಯಂತ್ರಣ ಮಾಡಿಕೊಳ್ಳೋದು ಒಂದು ಮುಖ್ಯವಾದಂಥ ಒಂದು ದಿನವಾಗಿದೆ. ನೀವೇನಾದರೂ ಹಣಕಾಸು ಉಳಿಸಬೇಕು ಅಂತಹ ಇವತ್ತು ನಿಮ್ಮ ತಲೆಯಲ್ಲಿ ಇತ್ತಂದರೆ ಈ ದಿನ ಆ ಉಳಿತಾಯ ಮಾಡಲಿಕ್ಕೆ ಒಂದು ಅದ್ಭುತಕರವಾದಂಥ ಒಂದು ದಿನವಾಗಿದೆ. ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂತಂದ್ರೆ ಈ ದಿನ ನಿಮ್ಮ ಸಂಗಾತಿಯೊಂದಿಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಯಾವುದೇ ರೂಪದ ಏನಾದರೂ ನಿಮ್ಮ ಮಧ್ಯದಲ್ಲಿ ಭಿನ್ನಾಭಿಪ್ರಾಯಗಳು ಇತ್ತು ಅಂತಂದ್ರೆ ಆ ಎಲ್ಲ ರೂಪದ ಭಿನ್ನಾಭಿಪ್ರಾಯಗಳನ್ನ ಇವತ್ತು ನೀವು ದೂರ ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಒಂದು ದಿನವಾಗಿದೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಆರು, ಅದೃಷ್ಟದ ಬಣ್ಣ ನೀಲಿ. ದಿನದ ಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಮತ್ತು ದಿನದ ಅಶುಭ ಸಮಯ ಸಂಜೆ ನಾಲ್ಕು ಗಂಟೆಯಿಂದ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ವೃಶ್ಚಿಕ ರಾಶಿ. ವೀಕ್ಷಕರೇ, ವೃಶ್ಚಿಕ ರಾಶಿಯವರನ್ನ ಈ ಒಂದಿನ ದಿನ ಭವಿಷ್ಯ ನೋಡ್ಲಿಕ್ಕೆ ಹೋದ್ರೆ ಈ ದಿನ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸುವುದು ಮುಖ್ಯ. ಅದರಲ್ಲಿ ವಿಶೇಷವಾಗಿ ನಿಮ್ಮ ಮಾನಸಿಕವಾದಂತಹ ಒಂದು ಆರೋಗ್ಯ, ನಿಮ್ಮ ತಲೆಯಲ್ಲಿ ಇವತ್ತು ಸಾಕಷ್ಟು ರೂಪದ ಒಂದು ಒತ್ತಡ ಎಂಬುದು, ಪ್ರೆಷರ್ ಎಂಬುದು ಈ ದಿನ ಸ್ವಲ್ಪ ತುಂಬಾನೇ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ನೀವು ಮಾನಸಿಕವಾಗಿ ಶಾಂತತೆಯಿಂದ ಇರಬೇಕು. ಯಾವುದೇ ರೂಪದ ಒತ್ತಡ ಎಂಬುದು ನಿಮ್ಮ ತಲೆಯಲ್ಲಿ ಇವತ್ತು ಹಾಕೊಳ್ಳಿಕ್ಕೆ ಹೋಗಬೇಡಿ. ಈ ಒತ್ತಡ ಕಡಿಮೆ ಮಾಡ್ಕೊಳ್ಳಿಕ್ಕೆ ತಾವು ಯೋಗ ಇಲ್ಲ ಧ್ಯಾನ ಎಂಬುದನ್ನು ಅಭ್ಯಾಸ ಮಾಡಿಕೊಂಡ್ರೆ ಒಂದು ಉತ್ತಮವಾದಂಥ ಒಂದು ಪರಿಹಾರವಾಗಿದೆ. ಇನ್ನು ವೀಕ್ಷಕರೇ, ನಿಮಗೆ ಕೆಲಸದ ವಿಚಾರಕ್ಕೆ ಬಂದರೆ ಈ ದಿನ ನಿಮಗೆ ಹೊಸದಾದಂಥ ಏನಾದರೂ ಆರಂಭ ಮಾಡಬೇಕು ಅಂತ ಇದ್ರೆ, ಹೊಸ ಕೆಲಸಗಳಾಗಲಿ ಇಲ್ಲ ಹೊಸ ಕೆಲಸಕ್ಕೆ ನೀವು ಹೋಗಬೇಕು ಅಂತ ನಿಮ್ಮ ತಲೆಯಲ್ಲಿ ಇತ್ತು ಅಂತಂದರೆ ಈ ದಿನ ಆ ಆರಂಭ ಮಾಡಲಿಕ್ಕೆ ಒಂದು ಉತ್ತಮವಾದಂಥ ಒಂದು ದಿನವಾಗಿದೆ. ಮತ್ತು ನೀವು ಏನಾದರೂ ಒಂದು ಡಿಸಿಷನ್, ಒಂದು ನಿರ್ಧಾರ ತಗೊಂಡ್ರೆ ಆ ನಿರ್ಧಾರದ ಮೇಲೆ ನಂಬಿಕೆ ಮತ್ತು ವಿಶ್ವಾಸ ಎಂಬುದನ್ನು ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇ ಒಂದು ನಿರ್ಧಾರ ತಗೊಂಡ್ರೂ ಸಹ ನಂಬಿಕೆಯಿಂದ ನಿರ್ಧಾರ ತಗೊಳ್ಳಿ, ಪ್ರತಿಯೊಂದರಲ್ಲಿಯೂ ನಿಮಗೆ ಯಶಸ್ಸು ಎಂಬುದು ಸಿಗುತ್ತೆ. ಇನ್ನು ಆರ್ಥಿಕವಾಗಿ ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನೀವು ಯಾರಿಗಾದರೂ ಸಾಲವನ್ನು ನೀಡಿದರೆ ಆ ಸಾಲಗಾರರು ಈ ದಿನ ನಿಮ್ಮ ಸಾಲವನ್ನು ಮರುಪಾವತಿ ಎಂಬುದನ್ನು ಮಾಡ್ತಾರೆ. ಆ ಮರುಪಾವತಿ ಮಾಡುವುದರಿಂದ ಈ ದಿನ ನಿಮ್ಮ ಹಣಕಾಸಿನಲ್ಲಿ ಒಂದು ಉತ್ತಮವಾದಂಥ ಒಂದು ದಿನವಾಗುತ್ತೆ. ಆ ಮತ್ತು ಮರುಪಾವತಿ ಮಾಡಿರುವಂತಹ ಹಣವು ನೀವು ಒಂದು ಒಳ್ಳೆಯ ಸ್ಥಾನದಲ್ಲಿ ಹೂಡಿಕೆ ಮಾಡಲಿಕ್ಕೆ ಒಂದು ಉತ್ತಮಕರವಾದಂಥ ಒಂದು ದಿನ ಸಹ ಇದು ಆಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಇವತ್ತು ನಿಮ್ಮ ಸಂಗಾತಿಯೊಂದಿಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಮತ್ತು ಮನಸ್ತಾಪ ಆಗುವಂತಹ ಸಾಧ್ಯತೆಗಳು ತುಂಬಾನೇ ಇದೆ. ಆ ಕಾರಣದಿಂದ ಯಾವುದೇ ರೂಪದ ಸಮಸ್ಯೆಗಳು ನಿಮ್ಮ ಮಧ್ಯದಲ್ಲಿ ಇದ್ದರೂ ಸಹ ಇವತ್ತು ಆ ಸಮಸ್ಯೆಗಳನ್ನು ನೀವು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದು ಮಾಡ್ಕೊಳ್ಳಿಕ್ಕೆ ಹೋದರೂ ಸಹ ನಿಮಗೇನೆ ಸಾಕಷ್ಟು ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಇದೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಒಂಬತ್ತು, ಅದೃಷ್ಟದ ಬಣ್ಣ ಕೆಂಪು. ದಿನದ ಶುಭ ಸಮಯ ಬೆಳಗ್ಗೆ ಎಂಟು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆಯವರೆಗೆ ಮತ್ತು ದಿನದ ಅಶುಭ ಸಮಯ ಬಂದರೆ ಮಧ್ಯಾಹ್ನ ಒಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದವರೆಗೆ. ಈಗ ಧನುರಾಶಿ. ವೀಕ್ಷಕರೇ, ಧನುರಾಶಿಯವರ ನಾವು ಇಂದಿನ ದಿನ ಭವಿಷ್ಯ ಎಂಬುದನ್ನು ನೋಡಿದರೆ ಈ ದಿನ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತಗಳು ಬರುವಂತಹ ಸಾಧ್ಯತೆಗಳು ಇದೆ. ಆ ಕಾರಣದಿಂದ ಸ್ವಲ್ಪ ನೀವು ವಿಶ್ರಾಂತಿಯಿಂದ ಯಾವುದೇ ರೂಪದ ಒತ್ತಡಗಳು ಎಂಬುದನ್ನು ನಿಮ್ಮ ಮೇಲೆ ನೀವು ಹಾಕೊಳ್ಳಿಕ್ಕೆ ಹೋಗಬೇಡಿ. ಯಾವುದಾದರೂ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಮಸ್ಯೆಗಳು ಬಂದರೂ ಸಹ ನೀವು ಚಿಕಿತ್ಸೆಗಳನ್ನ ಪಡ್ಕೊಳ್ಳೋದು ಅತಿ ಮುಖ್ಯವಾದಂಥ ಒಂದು ವಿಷಯವಾಗಿದೆ. ಇನ್ನು ವೀಕ್ಷಕರೇ, ವ್ಯಾಪಾರ ಯಾರು ಮಾಡ್ತಾ ಇದ್ರಲ್ವಾ, ಈ ವ್ಯಕ್ತಿಗಳಿಗೆ ಇವತ್ತು ನಿಮ್ಮ ವ್ಯಾಪಾರದಲ್ಲಿ ಸಾಕಷ್ಟು ಲಾಭದಾಯಕವಾದಂಥ ಒಂದು ದಿನವಾಗಿದೆ. ಎಷ್ಟು ದಿನ ನೀವು ಏನು ಕಷ್ಟಪಟ್ಟು ನಿಮ್ಮ ವ್ಯಾಪಾರ ಎಂಬುದನ್ನು ನೀವು ಬೆಳೆಸ್ತಾ ಇದ್ರಲ್ವಾ, ಈ ಒಂದು ವ್ಯಾಪಾರದಲ್ಲಿ ನಿಮಗೆ ಸಾಕಷ್ಟು ಲಾಭವನ್ನು ಸಿಗುವಂತಹ ಒಂದು ದಿನವಾಗಿದೆ. ಇನ್ನು ಸರ್ಕಾರಿ ನೌಕರಿ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ದಿನ ಒಂದು ಸಾಮಾನ್ಯವಾದಂಥ ಒಂದು ದಿನವಾಗಿದೆ. ಯಾವುದೇ ರೂಪದ ಸಮಸ್ಯೆಗಳು ಎಂಬುದು ಇವತ್ತು ಇಲ್ಲ. ಆದರೆ ವ್ಯಾಪಾರಸ್ಥರಿಗೆ ಈ ದಿನ ಒಂದು ಲಾಭದಾಯಕವಾದಂಥ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ದಿನ ನೀವು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹೂಡಿಕೆ ಮಾಡಬೇಕು ಅಂತ ಇದ್ದರೆ ಈ ದಿನ ಹೂಡಿಕೆ ಮಾಡಲಿಕ್ಕೆ ಒಂದು ಅತ್ಯುತ್ತಮವಾದಂಥ ಒಂದು ಉತ್ತಮವಾದಂಥ ಒಂದು ದಿನವಾಗಿದೆ. ಯಾವುದೇ ರೂಪದ ನೀವು ಹೂಡಿಕೆ ಎಂಬುದನ್ನು ಮಾಡಿದ್ರೂ ಸಹ ಅದರಲ್ಲಿ ಇವತ್ತು ನಿಮಗೆ ಲಾಭ ಎಂಬುದನ್ನು ಸಿಗುವಂತಹ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಸಂಗಾತಿಯೊಂದಿಗೆ ನೀವು ಖುಷಿಯಿಂದ ಮತ್ತು ಪ್ರೀತಿಯಿಂದ ಅವರ ಜೊತೆಯಲ್ಲಿ ನೀವು ಸಮಯ ಎಂಬುದನ್ನು ಕಲಿತೀರಾ. ಮತ್ತು ಕುಟುಂಬದಲ್ಲಿ ಯಾವುದೇ ರೂಪದ ಭಿನ್ನಾಭಿಪ್ರಾಯಗಳು ಈ ದಿನ ಬರುವಂತಹದಿಲ್ಲ. ಆದರೆ ಕುಟುಂಬದೊಂದಿಗೆ ನೀವು ಸ್ವಲ್ಪ ಪ್ರೀತಿಯಿಂದ ನಂಬಿಕೆಯಿಂದ ಇರೋದು ಒಂದು ಮುಖ್ಯಕರವಾದಂಥ ಒಂದು ವಿಷಯವಾಗಿದೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಮೂರು, ಅದೃಷ್ಟದ ಬಣ್ಣ ಹಳದಿ. ದಿನದ ಶುಭ ಸಮಯ ಬೆಳಗ್ಗೆ ಎಂಟು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ಮಕರ ರಾಶಿ. ವೀಕ್ಷಕರೇ, ಮಕರ ರಾಶಿಯವರ ನಾವು ಇಂದಿನ ದಿನ ಭವಿಷ್ಯ ಎಂಬುದನ್ನು ನೋಡಿದರೆ ಈ ದಿನ ನಿಮ್ಮ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಸಣ್ಣ ಪ್ರಮಾಣದ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಇದೆ. ಆ ಕಾರಣದಿಂದ ತಾವು ಸ್ವಲ್ಪ ವಿಶ್ರಾಂತಿ ಎಂಬುದನ್ನು ಪಡ್ಕೊಳ್ಳೋದು ಒಂದು ಮುಖ್ಯವಾಗಿದೆ. ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಸಹ ತಾವು ವೈದ್ಯರ ಹತ್ರ ಹೋಗಿ ತೋರಿಸ್ಕೊಳ್ಳೋದು ಮತ್ತು ತಪಾಸಣೆ ಮಾಡಿಕೊಳ್ಳೋದು ಮುಖ್ಯವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರದಲ್ಲಿ ಬಂದರೆ ಈ ದಿನ ನಿಮ್ಮ ಕೆಲಸದಲ್ಲಿ ನಿಮ್ಮ ಮೇಲೆ ಸ್ವಲ್ಪ ಒತ್ತಡ ಎಂಬುದು, ಪ್ರೆಷರ್ ಎಂಬುದು ಜಾಸ್ತಿ ಇರುತ್ತೆ. ಆ ಕಾರಣದಿಂದ ನೀವು ಕೆಲಸ ಎಂಬುದನ್ನು ಸರಿಯಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಮಾಡಲಿಕ್ಕೆ ನೀವು ಪ್ರಯತ್ನ ಪಟ್ಟರೂ ಸಹ ಕೆಲಸ ಎಂಬುದು ನಿಮ್ಮ ಕೈಯಿಂದ ಆಗಲ್ಲ. ಆ ಕಾರಣದಿಂದ ಅತಿಯಾದಂತಹ ಒತ್ತಡ ಎಂಬುದನ್ನು ನಿಮ್ಮ ತಲೆಯಲ್ಲಿ ನೀವು ಹಾಕೊಳ್ಳಿಕ್ಕೆ ಹೋಗಬೇಡಿ. ಕೆಲಸ ಎಂಬುದನ್ನು ಆರಾಮಾಗಿ ನಿಮ್ಮ ಕೈಲಿ ಆಗುವ ರೂಪದಿಂದನೇ ಮಾಡಿ ಕೆಲಸ ಎಂಬುದನ್ನು ನೀವು ಸಾಧಿಸ್ತೀರಾ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಆಗಲಿ ಏನಾದರೂ ಬಿಸ್ನೆಸ್ ಎಂಬುದನ್ನು ಶುರು ಮಾಡಬೇಕು ಅಂತಹ ನಿಮ್ಮ ತಲೆಯಲ್ಲಿ ಇತ್ತು ಅಂದರೆ ಈ ದಿನ ಅದಕ್ಕೆ ಒಂದು ಸೂಕ್ತವಾದಂಥ ಒಂದು ದಿನ ಅಲ್ಲ. ಆ ಕಾರಣದಿಂದ ಯಾವುದೇ ರೂಪದ ಇನ್ವೆಸ್ಟ್ಮೆಂಟ್ ಆಗಲಿ ಹೊಸದಾದಂತಹ ವ್ಯಾಪಾರವಾಗಲಿ ಶುರು ಮಾಡಲಿಕ್ಕೆ ಹೋಗಬೇಡಿ. ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ನೀವು ಖುಷಿಯಾದಂಥ ಒಂದು ವಾತಾವರಣ ನಿಮ್ಮ ಕುಟುಂಬದಲ್ಲಿ ಇರುತ್ತೆ ಮತ್ತು ಕುಟುಂಬದೊಂದಿಗೆ ಇವತ್ತು ಒಂದಿಷ್ಟು ಮುಖ್ಯವಾದಂತಹ ವಿಷಯಗಳ ಬಗ್ಗೆ ನೀವು ಮಾತಾಡ್ತೀರಾ. ಆ ಮಾತಾಡ್ಕೊಂಡ್ಬಿಟ್ಟು ನಿಮ್ಮ ಮುಂದಿನ ಜೀವನಕ್ಕಾಗಲಿ ಮತ್ತು ಕುಟುಂಬದ ಜೀವನಕ್ಕಾಗಲಿ ಒಂದು ಅತ್ಯುತ್ತಮವಾದಂಥ ಒಂದು ಉತ್ತಮ ನಿರ್ಧಾರಗಳನ್ನು ಇವತ್ತು ತಗೊಂತೀರಾ. ಇನ್ನು ವೀಕ್ಷಕರೇ, ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಎಂಟು, ಅದೃಷ್ಟದ ಬಣ್ಣ ಕಪ್ಪು, ದಿನದ ಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ಸಂಜೆ ನಾಲ್ಕು ಗಂಟೆಯಿಂದ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೆ. ಈಗ ಕುಂಭರಾಶಿ. ವೀಕ್ಷಕರೇ, ಕುಂಭರಾಶಿಯವರ ನಾವು ಇವತ್ತಿನ ದಿನ ಭವಿಷ್ಯ ಎಂಬುದನ್ನು ನೋಡಿದರೆ ಈ ದಿನ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳು ಬರುವಂತಹ ಒಂದು ಸಾಧ್ಯತೆಗಳು ಇದೆ. ಯಾವುದೇ ರೂಪದ ಆರೋಗ್ಯದ ಸಮಸ್ಯೆಗಳು ಬಂದರೂ ಸಹ ಅದನ್ನು ನೀವು ಸಹ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಏನೇ ಸಮಸ್ಯೆಗಳು ಇತ್ತು ಅಂದರೂ ಸಹ ವೈದ್ಯರ ಹತ್ರ ಹೋಗಿ ತಪಾಸಣೆ ಮಾಡಿಕೊಳ್ಳುವುದು ಒಂದು ಮುಖ್ಯವಾದಂಥ ಒಂದು ವಿಷಯವಾಗಿದೆ. ಇನ್ನು ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಜೊತೆಗೆ ಕೆಲಸ ಮಾಡ್ತಾ ಇರುವಂತಹ ಸಹೋದ್ಯೋಗಿಗಳು ಆಯ್ತಾ ನಿಮಗೆ ಸಾಕಷ್ಟು ರೂಪದ ಸಹಾಯ ಎಂಬುದನ್ನು ಮಾಡ್ತಾರೆ. ಮತ್ತೆ ನಿಮ್ಮ ಮೇಲೆ ಇರುವಂತಹ ಪ್ರೆಷರ್ ಎಂಬುದನ್ನು ಕಡಿಮೆ ಮಾಡಲಿಕ್ಕೆ ಇವತ್ತು ನಿಮಗೆ ಸಹಾಯ ಎಂಬುದನ್ನು ಅವರು ಮಾಡ್ತಾರೆ. ಮತ್ತು ಕೆ ಸರ್ಕಾರಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ದಿನ ನಿಮ್ಮ ಕೆಲಸದಲ್ಲಿ ಒತ್ತಡ ಮತ್ತು ಪ್ರೆಷರ್ ಎಂಬುದು ಜಾಸ್ತಿ ಹಾಕುವಂತಹ ಒಂದು ಸಾಧ್ಯತೆಗಳು ಇದೆ. ಆ ಕಾರಣದಿಂದ ಸ್ವಲ್ಪ ಒತ್ತಡ ಎಂಬುದನ್ನು ಕಡಿಮೆ ಮಾಡಿಕೊಂಡ್ರೆ ನಿಮ್ಗೆ ಸ್ವಲ್ಪ ತುಂಬಾನೇ ಒಂದು ಸಹಾಯಕರವಾಗಿದೆ. ಇನ್ನು ವೀಕ್ಷಕರೇ, ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ದಿನವು ನಿಮಗೆ ಆರ್ಥಿಕವಾಗಿ ಯಾವುದೇ ರೂಪದ ಸಮಸ್ಯೆಗಳು ಎಂಬುದನ್ನು ಬರಲ್ಲ. ಹಣಕಾಸಿನಲ್ಲಿ ಯಾವುದೇ ಥರದ ಸಮಸ್ಯೆಗಳು ಈ ದಿನ ನಿಮಗೆ ಬರುವುದಿಲ್ಲ. ಮತ್ತು ನಿಮ್ಮ ಖರ್ಚುಗಳನ್ನು ಸ್ವಲ್ಪ ನೀವು ಕಡಿಮೆ ಮಾಡಿಕೊಂಡ್ರೆ ತುಂಬಾನೇ ಒಂದು ಒಳ್ಳೆಯವಾದಂಥ ಒಂದು ವಿಷಯವಾಗಿದೆ. ವೀಕ್ಷಕರೇ, ಏನಾದರೂ ನೀವು ಸೇವಿಂಗ್ಸ್ ಮಾಡಬೇಕು ಅಂತಹ ಇದ್ದರೆ, ಉಳಿತಾಯ ಎಂಬುದನ್ನು ಮಾಡಬೇಕು ಅಂತ ನಿಮ್ಮ ಮುಂದಿನ ಜೀವನಕ್ಕೆ ಇತ್ತು ಅಂದರೆ ಈ ದಿನವು ಆ ಉಳಿತಾಯ ಮಾಡಲಿಕ್ಕೆ ಒಂದು ಉತ್ತಮವಾದಂಥ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಒಂದು ಖುಷಿಯ ವಾತಾವರಣ ಎಂಬುದು ಇರುತ್ತೆ. ಆದರೆ ಸಹ ಸ್ವಲ್ಪ ಯಾರಾದರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂತಹ ಸಾಧ್ಯತೆಗಳಿದೆ. ಆ ಕಾರಣದಿಂದ ಯಾವುದೇ ರೂಪದ ಭಿನ್ನಾಭಿಪ್ರಾಯಗಳು ಯಾರ ಮಧ್ಯದಲ್ಲೂ ಬರದೇ ರೂಪದಿಂದ ಕಾಪಾಡಿಕೊಳ್ಳುವಂತಹ ಜವಾಬ್ದಾರಿ ನಿಮ್ಮ ಮೇಲೆ ತುಂಬಾನೇ ಇದೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ನಾಲ್ಕು, ಅದೃಷ್ಟದ ಬಣ್ಣ ನೀಲಿ. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೂ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ. ಈಗ ಮೀನರಾಶಿ. ವೀಕ್ಷಕರೇ, ಮೀನರಾಶಿಯವರ ಇಂದಿನ ದಿನ ಭವಿಷ್ಯ ನಾವು ನೋಡ್ಲಿಕ್ಕೆ ಹೋದ್ರೆ ಈ ದಿನ ನಿಮ್ಮ ಮಾನಸಿಕವಾದಂತಹ ಆರೋಗ್ಯದ ಬಗ್ಗೆ ನೀವು ಗಮನ ಹರಿಸುವುದು ತುಂಬಾನೇ ಮುಖ್ಯ. ಯಾವುದೇ ರೂಪದ ಒತ್ತಡ ಎಂಬುದಾಗಲಿ, ಪ್ರೆಷರ್ ಎಂಬುದಾಗಲಿ ಇವತ್ತು ನೀವು ಹಾಕೊಳ್ಳಿಕ್ಕೆ ಹೋಗಬೇಡಿ. ಇದು ಹಾಕೊಳ್ಳೋದ್ರಿಂದ ಮುಂದೆ ನಿಮಗೇನೆ ಸ್ವಲ್ಪ ಮಾನಸಿಕವಾಗಿ ಆರೋಗ್ಯದಲ್ಲಿ ಸಮಸ್ಯೆಗಳು ಬರುವಂತಹ ಒಂದು ಸಾಧ್ಯತೆಗಳು ಇದೆ. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ಈ ದಿನ ನೀವು ಕೆಲಸ ಮಾಡ್ತಾ ಇರುವಂತಹ ಸ್ಥಳದಲ್ಲಿ ನಿಮಗೆ ಸ್ವಲ್ಪ ಸಮಸ್ಯೆಗಳು ಎಂಬುದು ಬರುತ್ತೆ. ಯಾವ ಥರ ಸಮಸ್ಯೆಗಳು ಅಂತಂದರೆ, ನೀವು ಕೆಲಸ ಹೇಗೆ ಮಾಡ್ತಾ ಇದ್ದೀರಲ್ವ ಅದರ ಬಗ್ಗೆ ಟೀಕೆಗಳು ಅಂತಂದರೆ, ಜನರು ನಿಮ್ಮ ಬಗ್ಗೆ ನಿನ್ನ ಕೆಲಸ ಮಾಡಲಿಕ್ಕೆ ಬರಲ್ಲ ಅಂತಹ ಸ್ವಲ್ಪ ಟೀಕೆ ಮಾಡಿ ನಿಮ್ಮನ್ನು ನೋಡಿಕೊಂಡು ನಗುತ್ತಾರೆ. ಆ ಕಾರಣದಿಂದ ನಿಮ್ಮ ಕೆಲಸ ಎಂಬುದನ್ನು ನೀವು ಇವತ್ತು ಪರಿಶ್ರಮದಿಂದ ಮತ್ತು ಏಕಾಗ್ರತೆಯಿಂದ ಮಾಡೋದು ತುಂಬನೇ ಮುಖ್ಯಕರವಾದಂಥ ಒಂದು ದಿನವಾಗಿದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಇವತ್ತು ನೀವು ಯಾರಿಗಾದರೂ ಒಂದು ಸಾಲವನ್ನು ನೀವೇನೇ ಕೊಡುವಂತಹ ಒಂದು ದಿನವಾಗಿದೆ. ಆ ವ್ಯಕ್ತಿಗಳು ನಿಮಗೆ ಗೊತ್ತಿರುವಂತಹ ವ್ಯಕ್ತಿಗಳಿಗೆ ಮಾತ್ರವೇ ನೀವು ಸಾಲ ಎಂಬುದನ್ನು ನೀಡಿದರೆ ನಿಮಗೆ ಒಳ್ಳೆಯದಾಗುತ್ತೆ. ಯಾವುದೇ ಒಂದು ಬೇರೆ ಅಪರಿಚಿತ ವ್ಯಕ್ತಿಗಳಿಗೆ ಈ ದಿನನೂ ಸಾಲ ಎಂಬುದನ್ನು ಕೊಡಲಿಕ್ಕೆ ಹೋಗಬೇಡಿ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದ ವೀಕ್ಷಕರೇ, ಇವತ್ತು ನಿಮ್ಮ ಸಂಗಾತಿಯೊಂದಿಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಆದರೆ ಶಾಂತಿಯಿಂದ ಪ್ರೀತಿಯಿಂದ ಇದ್ದರೆ ಆ ಸಮಸ್ಯೆಗಳನ್ನ ನೀವು ಎಲ್ಲ ರೀತಿಯಿಂದನೂ ನಿಭಾಯಿಸ್ಕೊಂತೀರ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಏಳು, ಅದೃಷ್ಟದ ಬಣ್ಣ ಹಸಿರು. ದಿನದ ಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ವೀಕ್ಷಕರೇ, ಈ ರೀತಿಯಾದಂತಹ ಹನ್ನೆರಡು ರಾಶಿಗಳ ಅವರ ದಿನ ಭವಿಷ್ಯ ಎಂಬುದು ಇದೆ. ನಿಮಗೆ ಇನ್ನೂ ಬೇರೆ ಯಾವುದೇ ರೂಪದ ಸಮಸ್ಯೆಗಳು ಏನಾದರೂ ಕೇಳಲಿಕ್ಕೆ ಇತ್ತಂತಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ತಾವು ಕರೆ ಮಾಡ್ಬೋದು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಸಹ ಧನ್ಯವಾದಗಳು. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡಿ, ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸಿ. ಒಳ್ಳೆಯದಾಗಲಿ.